ನಮಸ್ಕಾರ. ಇಂದು ನಡೆದಿರುವಂತಹ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ನೋಡ್ಕೊಂಡು ಬರೋಣ. ಅಂಕಗಳಿರುವಂತದ್ದು ಐವತ್ತು ಅಂಕಗಳು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಎರಡು ಗಂಟೆ ಮೂವತ್ತು ನಿಮಿಷಗಳಾಗಿರುವಂಥದ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಮೊದಲನೇ ಸೂಚನೆ, ಪ್ರಶ್ನೆಗಳನ್ನು ನಿಧಾನವಾಗಿ ಓದಿ ಅರ್ಥೈಸಿಕೊಳ್ಳಿರಿ ಅಂತ ಹೇಳಿ ಕೊಟ್ಟಿರುವಂತದ್ದು. ಎರಡನೇ ಸೂಚನೆ, ಪ್ರಶ್ನೆಗಳಿಗೆ ನೀಡಿರುವ ಸೂಚನೆಗಳಂತೆ ಅಂದವಾಗಿ ಸ್ಪಷ್ಟವಾಗಿ ಉತ್ತರ ಬರೆಯಿರಿ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಇದಾದ ನಂತರ ಮೊದಲನೇ ಪ್ರಶ್ನೆ ಬರುವಂತದ್ದು. ಮೊದಲನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂತದ್ದು. ಒಂಬತ್ತು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕದಂತೆ ಒಟ್ಟು ಒಂಬತ್ತು ಅಂಕಗಳಿರುವಂತದ್ದು. ಮೊದಲನೇ ಪ್ರಶ್ನೆ, ಹೂವಿನ ಗಿಡವಾಗಿದ್ದ ತಂಗಿ ಮನುಷ್ಯಳಾದಳು. ಈ ವಾಕ್ಯದಲ್ಲಿನ ಮನುಷ್ಯ ಎಂಬ ಪದವು ಏನಾಗಿದೆ? ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥನಾಮ, ಡಿ ಭಾವನಾಮ. ಏನಾಗಿದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಎರಡನೇ ಪ್ರಶ್ನೆ ಇರುವಂತದ್ದು, ಶಂಕರಪ್ಪ ಅವರು ಮುಖ ಬಾಡಿಸಿಕೊಂಡು ಹಿಂತೆರಳಿದರು. ಈ ವಾಕ್ಯದಲ್ಲಿನ ಮುಖ ಪದದ ತದ್ಭವ ರೂಪ, ಇಲ್ಲಿ ಮುಖ ಅನ್ನೋ ಪದ ಇದೆ, ಇದರ ತದ್ಭವ ರೂಪ ಎ ಮುಖ, ಬಿ ಮೊಗ, ಸಿ ಮೋರೆ, ಡಿ ವದನ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು, ಡಿ ವಿ ಜಿ ಅವರು ಬೆಂಗಳೂರನ್ನು ಕಂಡದ್ದು ರಸೂಲ್ ಖಾನ್ನ ದಯೆಯಿಂದ. ಈ ವಾಕ್ಯದಲ್ಲಿರುವ ದ್ವಿತೀಯ ವಿಭಕ್ತಿ ಇರುವ ಪದ ಯಾವುದು? ಎ ಬೆಂಗಳೂರನ್ನು, ಬಿ ದಯೆಯಿಂದ, ಸಿ ಡಿ ವಿ ಜಿ ಅವರು, ಡಿ ರಸೂಲ್ ಖಾನನ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ನಾಲ್ಕನೇ ಪ್ರಶ್ನೆ, ಕೈಯೊಳಗಿನ ಬೆತ್ತವನ್ನು ಸಳನೆಡೆಗೆ ಚಾಚಿ ಹೊಯ್ಸಳ ಎಂದು ಆದೇಶವಿತ್ತರು. ಈ ವಾಕ್ಯದಲ್ಲಿರುವ ಲೋಪ ಸಂಧಿ ಪದ ಯಾವುದು ಅಂತ ಕೇಳಿರುವಂತದ್ದು. ಎ ಕೈಯೊಳಗಿನ, ಬಿ ಬೆತ್ತವನ್ನು, ಸಿ ಸಳನೆಡೆಗೆ, ಡಿ ಆದೇಶವಿತ್ತರು. ಇನ್ನು ಐದನೇ ಪ್ರಶ್ನೆ, ಜೀವನ ರಸದ ಪಾಕದಂತೆ ಸರಸ ವಿರಸವನ್ನೆಲ್ಲ ಅಪ್ಪು ಕೈದು ಬಾಳುವರು. ಈ ವಾಕ್ಯದಲ್ಲಿರುವ ಜೋಡು ನುಡಿ ಕೇಳಿರುವಂತದ್ದು. ಎ ಜೀವನ ರಸ, ಬಿ ಬಾಳುವರು, ಸಿ ಪಾಕದಂತೆ, ಡಿ ಸರಸ ವಿರಸ. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು, ನೃಗೋಧ ಬೀಜಂ ಕೆಲಂ ಸಿಡಿದು ಪೇರ್ಮರನಾಗದೆ. ಈ ವಾಕ್ಯದಲ್ಲಿ ಪೇರ್ಮರ್ ಎಂಬುದು ಎ ತತ್ಪುರುಷ ಸಮಾಸ, ಬಿ ಕರ್ಮಧಾರಯ ಸಮಾಸ, ಸಿ ದ್ವಿಗು ಸಮಾಸ, ಡಿ ಕ್ರಿಯಾ ಸಮಾಸ. ಇನ್ನು ಏಳನೇ ಪ್ರಶ್ನೆ, ಗುಂಡಣ್ಣ ತುಂಬಾ ಚುರುಕಾದ ಹುಡುಗ, ಅವನು ಮುಂದೆ ಓದಲೇಬೇಕು. ಈ ವಾಕ್ಯದಲ್ಲಿ ಪ್ರಯೋಗಿಸಿರುವ ಲೇಖನ ಚಿಹ್ನೆ ಅಲ್ಪ ವಿರಾಮ, ಅರ್ಧ ವಿರಾಮ, ಉದ್ಧಾರಣ ಚಿಹ್ನೆ, ಆವರಣ ಚಿಹ್ನೆ ಅಂತ ಹೇಳಿ ಇರುವಂತದ್ದಾಗಿ. ಇನ್ನು ಎಂಟನೇ ಪ್ರಶ್ನೆ ಇರುವಂತದ್ದು, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ. ಈ ವಾಕ್ಯದಲ್ಲಿರುವ ಹುತಾತ್ಮ ಪದದ ಅರ್ಥ ಕೇಳಿರುವಂತದ್ದು. ಎ ಹುತ್ತದಲ್ಲಿ ಇರುವವರು, ಬಿ ಸ್ಮರಣೆ ಹೊಂದಿದವರು, ಸಿ ನಾಡಿಗಾಗಿ ದೇಹ ಹೊಂದಿದವರು, ಡಿ ದೇಶಕ್ಕಾಗಿ ಪ್ರಾಣ ತೆತ್ತವರು. ಇನ್ನು ಒಂಬತ್ತನೇ ಪ್ರಶ್ನೆ, ಗಾಯತ್ರಿ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳಾದರೂ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ಆಕೆ ತುಂಬಾ ನೊಂದುಕೊಂಡಳು. ಈ ವಾಕ್ಯದ ಪ್ರಕಾರವು ಎ ಸಂಯೋಜಿತ ವಾಕ್ಯ, ಬಿ ಮಿಶ್ರ ವಾಕ್ಯ, ಸಿ ನಿಷೇಧಾರ್ಥಕ ವಾಕ್ಯ, ಡಿ ಸಾಮಾನ್ಯ ವಾಕ್ಯ ಇರುವಂತದ್ದು.
ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಗದ್ಯ ಅಥವಾ ಪದ್ಯ ಭಾಗವನ್ನು ಓದಿ ಗ್ರಹಿಸಿಕೊಂಡು ಆಯಾ ಪದ್ಯ ಅಥವಾ ಗದ್ಯದ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂತದ್ದು. ಏಳು ಪ್ರಶ್ನೆ ಇವೆ. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಏಳು ಅಂಕಗಳಿರುವಂತದ್ದಾಗಿದೆ. ಹತ್ತನೇ ಪ್ರಶ್ನೆ, ಬೇಕುಗಳನ್ನು ಅಗತ್ಯಗಳಾಗಿ ಹಾಗೂ ಅಗತ್ಯಗಳಾಗಿ ಬಲು ಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತವೆ. ಆರಾಮ, ಐಷಾರಾಮ, ಅಪ್ಪಟ, ಅನಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತಾರೆ. ಡಿಯೋಡ್ರೆಂಟ್ ಹಾಕಿಕೊಳ್ಳದೇ ಇದ್ದರೆ ತಾನು ನಾತ ಬಡಿಯುತ್ತೇನೆ ಎಂಬಷ್ಟು ಕೀಳಿರಿಮೆಯನ್ನು ಹುಟ್ಟಿಸಬಲ್ಲರು. ಕೊನೆಗೆ ಎಲ್ಲವೂ ನಿಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತವೆ. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಜಾಹೀರಾತುಗಳ ಮುಖ್ಯ ಉದ್ದೇಶ ಏನು ಅಂತ ಹೇಳಿರುವಂಥದ್ದು, ಕೀಳಿರಿಮೆಯನ್ನು ಹುಟ್ಟಿಸುವುದು, ಡಿಯೋಡ್ರೆಂಟ್ ಹಾಕಿಕೊಳ್ಳದೇ ಇದ್ದರೆ ಬದುಕಿಲ್ಲ ಎಂಬಂತೆ ಬಿಂಬಿಸುವುದು, ಐಷಾರಾಮಿ ಜೀವನ ಮುಖ್ಯ ಎಂದೇ ಹೇಳುವುದು, ವಸ್ತುಗಳು ಕೊಂಡುಕೊಳ್ಳುವಂತೆ ಪ್ರೇರೇಪಿಸುವುದು ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ, ರಾಜ ಸನ್ಯಾಸಿಯಾದನು, ಸತಿಯ ನೋಡುವ ಮಾತು ಸಂಪ್ರದಾಯಕ್ಕೆ ವಿರೋಧ. ಯಶೋಧರೆ, ಪೂರ್ವದಲ್ಲಿ ಗಾರ್ಗಿ ಸನ್ಯಾಸದಲ್ಲಿ ತನ್ನ ಪತಿಯೊಡನೆ ಕಾನನಕ್ಕೆ ತೆರಳಿದಳು ಎಂದು ಕೇಳಿಯನು. ನಾನಂತೆಯೇ ಸನ್ಯಾಸವನ್ನು ಕೊಂಡು ಪತಿಯೆಡೆಗೆ ಸಾರಿದರೆ ರಾಜ, ಈಗ ನೀನಿಹ ರೀತಿ ಸನ್ಯಾಸವಲ್ಲವೇ? ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಸನ್ಯಾಸವನ್ನು ಸ್ವೀಕರಿಸುವೆನೆಂದು ಹೇಳಿದವರು ಗಾರ್ಗಿ, ರಾಜ, ಯಶೋಧರೆ, ಪತಿ. ಇನ್ನು ಹನ್ನೆರಡನೇ ಪ್ರಶ್ನೆ, ಬೇಸಿಗೆಯಲ್ಲಿ ನಮ್ಮಮ್ಮ ಮಳೆಗಾಲದ ದಿನಗಳಿಗೆಂದು ಹಪ್ಪಳ, ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನು ಒಣಗಿಸಿ ಇಡುತ್ತಿದ್ದರು. ಮನೆಯ ಹಿರಿಯರಿಗೆ ಮಾತ್ರ ಗೊತ್ತಿದ್ದ ಕೆಲವು ಔಷಧೀಯ ಗುಣಗಳ ಸೊಪ್ಪನ್ನು ಬೇಯಿಸಿ ನಿತ್ಯ ಊಟದಲ್ಲಿ ಬಳಸುತ್ತಿದ್ದರು. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಊಟದಲ್ಲಿ ಸೊಪ್ಪು ಬಳಕೆಯ ರೀ ಕಾರಣ ಔಷಧಿ ಗುಣ ಇರುವುದರಿಂದ ಹಪ್ಪಳ ಸಂಡಿಗೆಗಳ ರುಚಿಗೆ ತಿಂಡಿ ರುಚಿಯಾಗಲೆಂದು ಹಿರಿಯರಿಗೆ ಗೌರವ ಸಲ್ಲಿಸಲು. ಇನ್ನು ಹದಿಮೂರನೇ ಪ್ರಶ್ನೆ, ತನ್ನ ಮರೆಯ ಕಂಪನರಿಯದದೆ ಹೊರಗೆ ಹುಡುಕುವ ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ ಈ ಸಾಲುಗಳ ಆಶಯ. ಸೇಡನ್ನು ತೀರಿಸಿಕೊಳ್ಳುವುದು, ತನ್ನನ್ನು ತಾನು ಮೆರೆಯುವುದು, ಬೇರೆಯವರ ಮಾತಿಗೆ ಮಿಡಿಯುವುದು, ಕಂಪನ್ನು ನೋಡದಿರುವುದು. ಹದಿನಾಲ್ಕನೇ ಪ್ರಶ್ನೆ, ದೇಗುಲಗಳ ಅಭ್ಯಾಸದಿಂದ ನಮ್ಮ ಬದುಕು ನಯವಾಗುತ್ತದೆ, ನಿರ್ಮಲವಾಗುತ್ತದೆ. ಕವಿ ಕಂಡ ಸತ್ಯ, ಶಿಲ್ಪಿ ಕಂಡ ಸೌಂದರ್ಯಗಳೇ ನಮ್ಮ ಬಾಳಿನ ಅಲಂಕಾರ, ನಮ್ಮ ಬಾಳಿಗೆ ಅಲಂಕಾರಗಳು. ದೇಗುಲಗಳು ಸತ್ಯ ಮತ್ತು ಸೌಂದರ್ಯಗಳು, ಕವಿ ಮತ್ತು ಶಿಲ್ಪಿ, ಬದುಕು ಮತ್ತು ಅಭ್ಯಾಸ. ಇನ್ನು ಹದಿನೈದನೇ ಪ್ರಶ್ನೆ, ಜಾತಿ ಮತ ಭೇದಗಳ ಕಂದಕವು ಸುತ್ತಲೂ ದುರ್ ದುರ್ಭೇದ್ಯವನ್ನೇ ಕೋಟೆ ಕೊತ್ತಲಗಳು ರೂಢಿ ರಾಕ್ಷಸ ನರಸುಗೈಯುವನು, ತೋಳ್ ತಟ್ಟಿ ತೊಡೆ ತಟ್ಟಿ ಕರೆಯುವನು ಸಂಗ್ರಾಮಕ್ಕೆ. ಈ ಪದ್ಯದಲ್ಲಿ ಹೇಳಿರುವಂತೆ ನಮ್ಮ ಸುತ್ತಮು ಸುತ್ತಲಿರುವ ಕಂದಕಗಳು, ಕೋಟೆ ಕೊತ್ತಲಗಳು, ಜಾತಿ ಮತಭೇದಗಳು, ರೂಢಿ ರಾಕ್ಷಸರು, ಸಂಗ್ರಾಮಗಳು. ಇನ್ನು ಹದಿನಾರನೇ ಪ್ರಶ್ನೆ, ನಮ್ಮ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ ಮುಷ್ಟಿ ಬೂದಿಯ ತಿಂದು ಪುಷ್ಪವಾಗಲು ಮೀನು ಧನ್ಯವಾಯಿತು. ಹುಟ್ಟು ಸಾವಿನಲ್ಲಿ ಈ ಪದ್ಯದಲ್ಲಿ ಲೇಖಕರು ಹೇಳಿದಂತೆ ಹುಟ್ಟು ಸಾವು ಧನ್ಯವಾದಗಳು. ದೇಹ ಬೂದಿಯಾದಾಗ, ಬೂದಿಯನ್ನು ಹೊಳೆ ನುಂಗಿದಾಗ, ಬೂದಿ ಹೊಳೆಯಲ್ಲಿ ತೇಲಿದಾಗ, ದೇಹದ ಬೂದಿ ತಿಂದು ಮೀನು ಪುಷ್ಪವಾದಾಗ.
ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗೆ ಕೊಟ್ಟಿರುವ ಗದ್ಯ ಪದ್ಯ ಭಾಗವನ್ನು ಓದಿಕೊಂಡು ಆಯಾಯ ಗದ್ಯ ಪದ್ಯ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ನಾಲ್ಕು ಪ್ರಶ್ನೆ ಇವೆ, ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳಿರುವಂತದ್ದಾಗಿದೆ. ಹದಿನೇಳನೇ ಪ್ರಶ್ನೆ, ತಂಗಿ ಅಕ್ಕನನ್ನು ಕರೆದು ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕುಳಿತುಕೋತೀನಿ, ನೀನು ಒಂದು ತಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ನಾನು ಹೂವಿನ ಗಿಡ ಆಗ್ತೀನಿ, ಸುಳಿ ಮರೆಯದ ಹಾಗೆ ಎಲೆ ಮುರಿಯುವ ಹಾಗೆ ಬೇಕಾದಷ್ಟು ಹೂ ಕಿತ್ಕೋ. ಪ್ರಶ್ನೆ, ತಂಗಿ ಹೂವಿನ ಗಿಡವಾದದ್ದು ಹೇಗೆ? ಹದಿನೆಂಟನೇ ಪ್ರಶ್ನೆ, ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮಮೌನದಲ್ಲಿ ಕರಾವಳಿಗೆ ಮುತ್ತ ನೀಡುವ ಪೇರ್ದೆರೆಗಳ ಗಾನದಲ್ಲಿ ಬಯಲು ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರೋ ಯಂತ್ರಘೋಷವೇಳುವಲ್ಲಿ. ಪ್ರಶ್ನೆ ಇರುವಂಥದ್ದು, ನದಿಗಳು ಹೇಗೆ ಹರಿಯುತ್ತವೆ? ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಯುವಕ ಹೇಳುತ್ತಿದ್ದ, ನಾನು ಪಾಠ ಹೇಳುವ ಮೊದಲು ಮಾಡಿ ಆರು ತಿಂಗಳುಗಳು ಸಂದಿದ್ದವು. ಹುಡುಗಿಯರಿಬ್ಬರೂ ಚೆನ್ನಾಗಿಯೇ ಪಾಠ ಕಲಿಯುತ್ತಿದ್ದರು. ಆದರೆ ಶಾಂತಿಯಷ್ಟು ಚುರುಕಾಗಿ ಸೀತೆ ಕಲಿಯುತ್ತಿರಲಿಲ್ಲ. ಶಾಂತಿಯ ಸೌಂದರ್ಯ, ಸೌಂದರ್ಯವನ್ನಾವರಿಸಿದ್ದ ದುಃಖ, ವಿದ್ಯೆಗಳಲ್ಲಿ ಅವಳಿಗಿದ್ದ ಅಭಿರುಚಿ, ಮಿತವಾದ ಮಾತು ಇವೆಲ್ಲವೂ ಸೇರಿ ನನ್ನ ಮನಸ್ಸನ್ನು ಅವಳೆಡೆಗೆ ಎಳೆಯತೊಡಗಿದವು. ಪ್ರಶ್ನೆ, ಯುವಕನ ಮನಸ್ಸು ಶಾಂತಿಯ ಕಡೆಗೆ ಆಕರ್ಷಿಸಲು ಕಾರಣವಾದ ಅಂಶಗಳಾವುವು? ಇಪ್ಪತ್ತನೇ ಪ್ರಶ್ನೆ, ಸರಿ ಯಾವುದು ತಪ್ಪು ಯಾವುದೆಂದು ನಿರ್ಣಯ ಮಾಡುವುದು ಸುಲಭವಲ್ಲ. ನೀನು ರಹಸ್ಯದಲ್ಲಿ ಒಂದನ್ನು ಮಾಡಬೇಡ, ಮರೆ ಮಾಡಬೇಕೆಂದೆನಿಸುವ ಯಾವ ಕಾರ್ಯಕ್ಕೂ ಕೈ ಹಾಕಬೇಡ. ತೆರೆಮರೆಯಲ್ಲಿ ಕೆಲಸ ಮಾಡಬೇಕೆಂದು ನಿನಗೆ ಅನಿಸಿದರೆ ಭಯವಿದೆ ಎಂದರ್ಥ. ಪ್ರಶ್ನೆ, ಈ ಗದ್ಯದಲ್ಲಿ ಹೇಳಿದಂತೆ ಯಾವ ಅನಿಸಿಕೆ ಭಯಕ್ಕೆ ಕಾರಣವಾಗುತ್ತದೆ? ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಗದ್ಯ ಪದ್ಯ ಭಾಗಗಳನ್ನು ಓದಿ ಅರ್ಥೈಸಿಕೊಂಡು ಆಯಾಯ ಗದ್ಯ ಪದ್ಯದ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಆರು ಇಂಟು ಎರಡು ಒಟ್ಟು ಹನ್ನೆರಡು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಗದ್ಯ ಪದ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಉತ್ತರಿಸಬೇಕಾಗಿರುವಂಥದ್ದು. ಕರೀಮನ ಬುದ್ಧಿವಂತಿಕೆ ಮತ್ತು ಕೌಶಲ್ಯಗಳಿಗೆ ದೊರೆತ ಫಲವೇನು ಅಂತ ಕೇಳಿರುವಂಥದ್ದು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಈ ಗದ್ಯ ಭಾಗವನ್ನು ಸರಳ ಕನ್ನಡದಲ್ಲಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಪ್ಪತ್ಮೂರನೇ ಪ್ರಶ್ನೆಯಲ್ಲಿ ಈ ಪದ್ಯದ ಪ್ರಕಾರ ದೇವನು ಮಾಡಿದ ಕಾರ್ಯಗಳೇನು ಅಂತ ಕೇಳಿರುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆಯಲ್ಲಿ ಈ ವಚನದಲ್ಲಿ ಕಾಯಕದ ಮಹತ್ವ ಹೇಗೆ ನಿರೂಪಿತವಾಗಿದೆ ಅನ್ನೋದನ್ನ ಈ ವಚನ ಓದಿಕೊಂಡು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ ಪ್ರಶ್ನೆ ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳಾವು? ಇಲ್ಲಿರುವಂತಹ ನಿದರ್ಶನಗಳನ್ನ ಅರ್ಥ ಮಾಡಿಕೊಂಡು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ಪ್ರಶ್ನೆ, ಲೇಖಕರಿಗೆ ವಿಮಾನದಲ್ಲಿ ಹೋಗುವಾಗ ಭಯವೇಕೆ ಆಗಲಿಲ್ಲ ವಿವರಿಸಿ. ಇಲ್ಲಿರುವಂತಹ ಅಂಶವನ್ನು ಓದಿ ಅರ್ಥ ಮಾಡಿಕೊಂಡು ವಿವರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಗದ್ಯ ಪದ್ಯಗಳನ್ನು ಓದಿ ಅರ್ಥೈಸಿಕೊಂಡು ಆಯಾಯ ಗದ್ಯ ಪದ್ಯ ಭಾಗಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ ಅಂತ ಕೇಳಿರುವಂತದ್ದು. ಮೂರು ಅಂಕ ಇರುವಂತದ್ದಾಗಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತದ್ದನ್ನ ಓದಿ ಅರ್ಥ ಮಾಡಿಕೊಳ್ಬೇಕಾಗಿರುವಂತದ್ದು, ಸಂದರ್ಭ ಸಹಿತ ಸ್ವಾರಸ್ಯವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಆರನೇ ವಿಭಾಗದಲ್ಲಿ ಈ ಕೆಳಗಿನ ಕವಿಯ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿರುವಂತದ್ದು. ಮೂರು ಅಂಕ ಇರುವಂತದ್ದು ಕುವೆಂಪು.
ಇಲ್ಲಿ ಕುವೆಂಪು ಅವರು ಕ್ರಿಸ್ತ ಶಕ ಡ್ಯಾಶ್ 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 ಹೀಗೆಲ್ಲ ಕೊಟ್ಟಿರುವಂತದ್ದಾಗಿದೆ. ಇದನ್ನೆಲ್ಲ ಓದ್ ನನ್ನ ತುಂಬಿ ಉತ್ತರಿಸಿಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಈ ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು ಮೂರು ಅಂಕಕ್ಕೆ ಇರುವಂತದ್ದು. ಗಿಜಿಗನ ಗೂಡುಗಳು ತೂಗುವ ತೊಟ್ಟಿಲಿನಂತೆ ತೂಗುತ್ತಿದ್ದವು. ಇಲ್ಲಿ ಉಪಮೇಯ, ಉಪಮಾನ, ಉಪಮವಾಚಕ, ಉಪಮಾನ ಧರ್ಮ, ಅಲಂಕಾರ, ಸಮನ್ವಯ, ಲಕ್ಷಣ ಇವುಗಳನ್ನೆಲ್ಲ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಈ ಕೆಳಗಿನ ಪದ್ಯದ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿರುವಂತದ್ದು ನಾಲ್ಕು ಅಂಕಕ್ಕೆ ಇರುವಂತದ್ದು. ಮೂವತ್ತನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ಪದ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಬೇಕಾಗಿರುವಂತದ್ದಾಗಿದೆ. ಇನ್ನು ಒಂಬತ್ತನೇ ವಿಭಾಗದಲ್ಲಿ ಮೂವತ್ತೊಂದನೇ ಪ್ರಶ್ನೆ ಇರುವಂತದ್ದು, ನಿಮ್ಮನ್ನು ವಿಜಯನಗರ ಜಿಲ್ಲೆಯ ವಿದ್ಯಾರಣ್ಯಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಅರುಣ್ ಎಂದು ಭಾವಿಸಿಕೊಂಡು ನಿಮ್ಮ ಅಣ್ಣನ ಮದುವೆಗೆ ಹೋಗಲು ಮೂರು ದಿನಗಳ ರಜೆ ಕೋರಿ ನಿಮ್ಮ ತರಗತಿ ಶಿಕ್ಷಕರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೇಳಿರುವಂತದ್ದು ಐದು ಅಂಕಕ್ಕೆ ಇರುವಂತದ್ದು. ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ, ಈ ಮೂಲಕ, ದಿನಾಂಕ, ಸ್ಥಳ ಇವುಗಳನ್ನೆಲ್ಲ ಅದರಲ್ಲಿ ಬಳಸಿಕೊಂಡು ಪತ್ರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇದಿಷ್ಟು ಮೌಲ್ಯಾಂಕನ ಪರೀಕ್ಷೆಯ ಎಂಟನೇ ತರಗತಿಯ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದಾಗಿದೆ. ಇವುಗಳ ಉತ್ತರಗಳನ್ನ ಮುಂದಿನ ಒಂದು ಭಾಗದ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಎಲ್ಲ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.